Audio Jungle.
Athani ಪಟ್ಟಣದಲ್ಲಿ ಖ್ಯಾತ ಉದ್ಯಮೆದಾರರಾದ ಸನ್ಮಾನ್ಯ ಶ್ರೀ ಗಿರೀಶ್ ಕೆ ಬುಟಾಳಿ ಅವರು ತಮ್ಮ ತಾಯಿಯ ನೆನಪಿಗೋಸ್ಕರವಾಗಿ ಶ್ರೀಮತಿ ಗೌರಮ್ಮ ಕೇದಾರಪ್ಪ ಬುಟಾಳಿ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕಿ, ಸದರಿ ಸಂಸ್ಥೆ ವತಿಯಿಂದ ಅಥಣಿ ಪಟ್ಟಣದ ಶ್ರೀ ಸಿದ್ದೇಶ್ವರ ಅಗಸಿ ಹತ್ತಿರ ಸನ್ 2025-26ನೇ ಸಾಲಿನಿಂದ ನೂತನವಾಗಿ ಪ್ರಾರಂಭವಾಗುತ್ತಿರುವ Genius Gems English Medium School nursery, LKG ಹಾಗೂ ಯುಕೆಜಿ ಯುಗಾದಿ ಪಾಡ್ಯ ಶುಭ ದಿನದಂದು ಮೊದಲಿಗೆ ವಿದ್ಯಾದೇವತೆ ಸರಸ್ವತಿ ಹಾಗೂ ಲಕ್ಷ್ಮೀ ದೇವತೆಗಳಿಗೆ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶೆಟ್ಟರ್ ಮಠದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜೆ ಪ್ರಾರಂಭವಾಯಿತು. ಕಾರ್ಯಕ್ರಮದಲ್ಲಿ ಗಿರೀಶ್ ಕೆ ಬುಟಾಳಿ, ಲಲಿತಾ ಜಿ ಬುಟಾಳಿ, ಮಲ್ಲಿಕಾರ್ಜುನ್ ಬುಟಾಳಿ, ರಾಜು ಗಾಲಿ, ರಾಜು ಡೌರಿ, ಶಿವಾನಂದ್ ಐಗಳಿ, ತೇರದಾಳ್ ಸಾಹೇಬರು ಹಾಗೂ ಶ್ರೀ ಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜಿನ ಸ್ಟಾಫ್ ದವರಾದ ಸುರೇಶ್ ಗೆಜ್ಜಿ, ಆನಂದ್ ಲಗಳಿ, ಕುಮಾರ್ ಗಸ್ಸಿ, ಡಿಎಂ ಖೋತ್, ಬಾನೆ ಸರ್, ಎನ್ಎನ್ ನುಲಿ ಹಾಗೂ ರಮೇಶ್ ಬಿರಾದಾರ್, ರೋಹಿತ್ ಗಸ್ತಿ, ದಿವಾನ ಮಲ ಸರ್ ಮುಂತಾದವರು ಹಾಜರಿದ್ದರು.